Hi everyone, welcome back to my YouTube channel. ಈ ವಿಡಿಯೋದಲ್ಲಿ ಕ್ವಿಕ್ಕಾಗಿ ಹೋಟೆಲ್ ಸ್ಟೈಲ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಿಷ್ಟು ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್. ಫಸ್ಟ್ಲಿ ಬೀನ್ಸ್ ಕಟ್ ಮಾಡ್ಕೊತಿದ್ದೀನಿ, 250 ಗ್ರಾಮ್ಸ್. ಎಲ್ಲ ತರಕಾರಿನೂ ಉದ್ದುದ್ದ ಕಟ್ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನಬೇಕಾದ್ರೆ. ಕ್ಯಾರೆಟ್ ಎರಡೇ ಎರಡು ತಗೊಳ್ಳಿ, ಜಾಸ್ತಿ ಹಾಕೊಂಡ್ರೆ ಸ್ವೀಟ್ ಆಗಿಬಿಡುತ್ತೆ. ಸೊ ಕ್ಯಾರೆಟ್ನ ಕೂಡ ಉದ್ದ ಕಟ್ ಮಾಡ್ಕೊತೀನಿ. ನೆಕ್ಸ್ಟ್ ನೌಕಲ್, ಇದು 4 ಮೀಡಿಯಮ್ ಸೈಜ್ ತಗೊಂಡು ಉದ್ದುದ್ದ ಕಟ್ ಮಾಡಿದ್ದೀನಿ. ಆಲೂಗೆಡ್ಡೆ ಬಂದು 3 ತಗೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೆ ಮಸಾಲ ಸ್ವಲ್ಪ ಕಡಿಮೆ ಆದಂಗೆ ಅನಿಸುತ್ತೆ ಪಲಾವಲ್ಲಿ. ಈರುಳ್ಳಿ 5 ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಜಾಸ್ತಿ ಹಾಕೊಬಾರ್ದು, 3 ಹಾಕೊಂಡಿದ್ದೀನಿ ನಾನು, ಹುಳಿ ಜಾಸ್ತಿ ಆಗ್ಬಿಡುತ್ತೆ ಅಂತ ಅದನ್ನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇದಿಷ್ಟು ವೆಜಿಟೇಬಲ್ಸ್: ನೌಕಲ್, ಪೊಟ್ಯಾಟೊ, ಈರುಳ್ಳಿ, ಟೊಮ್ಯಾಟೊ, ಕ್ಯಾರೆಟ್ ಮತ್ತು ಬೀನ್ಸ್. ಇದು ಬಂದ್ಬಿಟ್ಟು ಗ್ರೈಂಡ್ ಮಾಡಿ ಪೇಸ್ಟ್ ಮಾಡೋಕ್ಕೆ ಅಂತ. ಪೇಸ್ಟ್ ಮಾಡ್ಕೊಳಕ್ಕೆ ಅಂತ 5 ಮೀಡಿಯಮ್ ಸೈಜ್ ಬೆಳ್ಳುಳ್ಳಿ ಸುಲ್ಕೊಂಡಿರೋದು, 15 ಹಸಿಮೆಣ್ಸಿನ್ಕಾಯಿ, 2 ಶುಂಠಿ ಪೀಸು ಮತ್ತು ಕೊತ್ತಂಬರಿ ಸ್ವಲ್ಪ ಅಷ್ಟೇ. ಇನ್ನು ಮಿಕ್ಕಿದ್ದು ನಾನು ಕಟ್ ಮಾಡಿ ಹಾಕ್ತೀನಿ. ಇಷ್ಟನ್ನು ಜಾಸ್ತಿ ಏನು ನೀರು ಹಾಕ್ತೀರಾ ಗ್ರೈಂಡ್ ಮಾಡ್ಕೋಬೇಕು. ಇದು ಪಲಾವ್ ಐಟಮ್ಸು. ಎಕ್ಸ್ಟ್ರಾ ಅಂದರೆ ಪೆಪ್ಪರ್ ಒಂದು ಎಕ್ಸ್ಟ್ರಾ ಹಾಕಿದ್ದೀನಿ, ಬಾಕಿ ಎಲ್ಲ ಪ್ಯಾಕಲ್ಲಿ ಇರೋದೇನೆ. ಫಸ್ಟಿಗೆ ಎಣ್ಣೆ ಹಾಕೋತಾ ಇದ್ದೀನಿ. ಒಂದು 10 to 12 spoons oil ಹಾಕಿದ್ರೆ ಒಂದು 2 to 3 spoons ತುಪ್ಪ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ಪಲಾವ್ ಐಟಮ್ಸ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಅದನ್ನು. ಇವಾಗ ಕಟ್ ಮಾಡಿಟ್ಟಿರೋ ಈರುಳ್ಳಿ ಎಲ್ಲ ಹಾಕೋತಿದ್ದೀನಿ. ಈರುಳ್ಳಿ ಕೂಡ ಫ್ರೈ ಆಗಬೇಕು. ಇವಾಗ ಕಟ್ ಮಾಡಿಟ್ಕೊಂಡಿರೋ ವೆಜಿಟೇಬಲ್ಸ್ ಮತ್ತು ಉಪ್ಪು ಜೊತೆಗೆ ಹಾಕೊಬೇಕು. ಎಣ್ಣೆಲಿ ಫ್ರೈ ಆಗಬೇಕು ವೆಜಿಟೇಬಲ್ಸ್ ಎಲ್ಲ. ವೆಜಿಟೇಬಲ್ಸ್ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊತಿದ್ದೀನಿ. ಅದ್ರ ಜೊತೆ ರುಬ್ಬಿರೋ ಪೇಸ್ಟು ಹಾಕ್ಕೊತಿದ್ದೀನಿ. ಆಮೇಲೆ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಮತ್ತು ಪುದೀನ ಇಷ್ಟು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಇದರಲ್ಲಿ ಇವಾಗ ನಾನು ಹಾಕ್ತಿರೋದೇ ಮೇಯ್ನ್ ಇಂಗ್ರೀಡಿಯೆಂಟ್, 1 ಕಪ್ಪು ಮೊಸರು, 1 ಕಪ್ ಹಾಲು. ಇದ್ರ ಜೊತೆ 3 ಕಪ್ ಜೀರಾ ಸಾಂಬಾರ್ ರೈಸ್ ತೊಳೆದು ಹಾಕಿದ್ದೀನಿ. ಹಾಗೆ 5 ಲೋಟ ನೀರು ಕೂಡ ಹಾಕಿದ್ದೀನಿ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅಡ್ಜಸ್ಟ್ ಮಾಡಿ ಕುಕ್ ಮಾಡಿದ್ರೆ ಪಲಾವ್ is ready.